ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ನಮಸ್ತೆ, ಹೇಳಿ.
ನಮಸ್ತೆ, Volkswagen Vento ಗಾಡಿ ಕಳಿಸಿರೋದು?
ಹೌದು ಸರ್, Vento.
ಮಾಡಲ್ ಎಷ್ಟು ಗಾಡಿ?
ಸರ್, ಎರಡು ಸಾವಿರದ ಹನ್ನೊಂದು.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ನಾಲ್ಕು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ರನ್ನಿಂಗು ಒಂದು ಚಿಲ್ಲರೆ ಓಡಿದೆ ಸರ್.
ಹ್ಞೂ ಒಂದು ಚಿಲ್ಲರೆ ಹೊಡಿತೆ.
ಹ್ಞೂ, ಗಾಡಿ ಸೂಪರ್ ಕಂಡೀಷನ್ ಐತೆ, ಇಂಜಿನ್ನು.
ಹ್ಞೂ
ಇಪ್ಪತ್ತೈದು ಪ್ಲಸ್ ಮೈಲೇಜ್ ಐತೆ.
ಹ್ಞೂ ಗಾಡಿದು ಫೀಚರ್ಸ್ ಏನು ಬರುತ್ತೆ ಒಳಗಡೆ?
ಎ ಸಿ ಐತೆ, ಪವರ್ ಸ್ಟೇರಿಂಗ್ ಐತೆ.
ಹ್ಞೂ
Two door four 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 door power window ಐತೆ, ಸೆಂಟ್ರಲ್ ಲಾಕ್ ಐತೆ, ಒಳ್ಳೆ ಲೆದರ್ ಸೀಟ್ಸ್ ಐತೆ, ಟ್ವೆಲ್ ಇಂಚ್ ಆಂಡ್ರಾಯ್ಡ್ ಸಿಸ್ಟಮ್ ಐತೆ, ಮ್ಯೂಸಿಕ್ ಸಿಸ್ಟಮು.
ಸಿಸ್ಟಮ್. ಹ್ಞೂ ಹ್ಞೂ ಟ್ವೆಂಟಿ ಫೈವ್ ಪ್ಲಸ್ ಬರುತ್ತಾ ಮೈಲೇಜ್ ಇದು ವೆಂಟೋ?
ಹೌದು ಹೌದು.
ಡೀಸೆಲ್ ಗಾಡಿ?
Diesel diesel.
Diesel vehicle. Dent scratches ಏನಿಲ್ಲ?
ಆ ಥರ ಏನಿಲ್ಲ ಸರ್.
ನೀಟಾಗೈತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು, engine condition?
Super super engine condition, ಏನು ಆಯಿಲ್ ಲೀಕೇಜು ಗೀಕೇಜು ಏನಿಲ್ಲ.
ಏನಿಲ್ಲ, ಬಾಡಿ ಲೈನ್ ನೀಟಾಗೈತೆ.
ಹ್ಞೂ.
ಗಾಡೀಲಿ ಬರುತ್ತೆ ಲೊಕೇಶನ್ ಇದು?
ಹ್ಞೂ.
ಲೊಕೇಶನ್ ಗಾಡೀಲಿ ಬರುತ್ತೆ?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಮೈಸೂರು ಸರ್ಕಲ್ ಬಸ್ ಸ್ಟಾಪ್.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದಕ್ಕೆ ರೇಟ್ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಮಾಡ್ತಾಯಿದ್ದೀವಿ.
ಎರಡು ಇಪ್ಪತ್ತು.
ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಂದರೆ ಎರಡು ಲಕ್ಷದ ಫೈನಲ್ ಎರಡು ಲಕ್ಷಕ್ಕೆ ಕೊಡೋಣ ಸರ್.
ಎರಡು ಲಕ್ಷ ಫೈನಲ್ ಮಾಡಿಕೊಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಗಾಡಿ?
ಹನ್ನೊಂದು, ಫೋರ್ತ್ ಓನರು, ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಐತೆ.
ಇನ್ನೊಂದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ. ಎರಡು ಲಕ್ಷ ಫೈನಲ್ ಮಾಡಿಕೊಡ್ತೀರಾ?
ಹೌದು.
Volkswagen Vento twenty five plus mileage ಬರುತ್ತೆ.
ಹೌದು ಹೌದು.
ಫೀಚರ್ಸು ಫುಲ್ಲಿ ಲೋಡೆಡ್ ಐತಲ್ಲ, four power system, A C, central lock?
ಹೌದು ಹೌದು.
ಎಲ್ಲ ಬರುತ್ತೆ.
ಹ್ಞೂ.
ಬಾಡಿ ನೀಟಾಗೈತೆ. ಫೈನಲ್ ಎರಡು ಲಕ್ಷಕ್ಕೆ ಆಗುತ್ತೆ ಗಾಡಿ.
ಹ್ಞೂ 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 ಹ್ಞೂ.
ಓಕೆ ಓಕೆ ನಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು ಎರಡು ಲಕ್ಷಕ್ಕೆ ಗಾಡಿ ಕೊಡಿ.
ಸರಿ.
Thank you, bye.